ಈ ಥರ ಕ್ಷುಲ್ಲಕ ರಾಜಕಾರಣ ಮಾಡುವಂಥ ಈ BJPಯವರಿಗೆ ಮಾನ ಮರ್ಯಾದೆ ಏನೂ ಇಲ್ಲ ಅಂತ ನಾನು ಹೇಳ್ತೀನಿ. ಮಾನ ಮರ್ಯಾದೆ ಏನಾದರೂ ಇದೆಯಾ? ಇಷ್ಟು ದಿವಸ ಅವರೇನೆ ಜಾತಿ ಗಣತಿ ವರದಿ ರಾಜಕಾರಣಕ್ಕಾಗಿ ಸುಮ್ಮನೆ ಹಂಗೆ ಅಲ್ಲಿ ಫ್ರೀಸರಲ್ಲಿ ಇಟ್ಟವ್ರೆ, ಅದನ್ನು ಆಡಳಿತಕ್ಕೆ ತಗೊಬತ್ತಾ ಇಲ್ಲ, ಅದನ್ನು ಮನ್ನೆ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಈಗ ವರದಿ ನಾವು ಬಿಡುಗಡೆ ಮಾಡಿದ ತಕ್ಷಣ ರಾಜಕಾರಣ ಆಗೋಯ್ತಾ? What politics in it? 95% ಈ ರಾಜ್ಯದ ಜನತೆ, ಸುಮಾರು 6 ಕೋಟಿ ಜನಗಳನ್ನ ಇವತ್ತು ಸರ್ವೆ ಮಾಡಿ ರಿಪೋರ್ಟ್ಸ್ ಕೊಟ್ಟಿರೋದು. ಇದರಲ್ಲಿ ಏನು ತಪ್ಪಿದೆ?
ಅಲ್ಲ ಸರ್,
ಇದರಲ್ಲಿ ಹಂಗೆ ನೋಡಿದ್ರೆ ಲಿಂಗಾಯತ ಸಮಾಜ is coming to number 1.
ಸರ್ ಕೆಲವೊಂದು ಸಮುದಾಯಗಳೇ ಅಲ್ಲ ಸರ್,
They are in the number 1.
ಅಲ್ಲ ಸರ್, ಕೆಲವೊಂದು ಸಮುದಾಯಗಳ ವಿರೋಧ ಮಾಡ್ತಿದಾವಲ್ಲ
65 plus 75 plus 10, around 76 lakhs I think. ಸರಿಯಾಗಿ ಓದಿಲ್ಲ, ನಾನು ಓದ್ತಾ ಇದ್ದೀನಿ. 76 ಲಕ್ಷ ಜನ ಲಿಂಗಾಯತರಿದ್ದಾರೆ. ನಾವು they are number 1 position. Number 2 is Muslims I think. Number 3 is ನಮ್ಮ ಗೌಡ್ರು ಇದ್ದಾರಲ್ಲ, 62%, 62 ಲಕ್ಷ. ಇದರಲ್ಲಿ ರಾಜಕೀಯ ಏನು ಬಂತು? ಇದರಲ್ಲಿ ಎಲ್ಲರೂ ಖುಷಿಯಾಗಿದ್ದಾರೆ. ಈಗ ನಮ್ಮ ಅನಿಲ್ ಒಕ್ಕಲಿಗ ಸಮಾಜಕ್ಕೆ ಸೇರಿದವ್ರು ಕೇಳಿ ಅವ್ರು ಖುಷಿ ಇಲ್ವಾ ಅಂತ.
ಅಲ್ಲ, ಕಾಂಗ್ರೆಸ್ ಅಲ್ಲಿ ಕೆಲವರು ವಾಪಸ್ ಇದೆ ಅಂತ.
ಯಾವುದು ಅಪಸ್ವರ ಇಲ್ಲ. ಹಂಗೆ ನೋಡಿದ್ರೆ ನಾನು ಸ್ವಲ್ಪ ಬೇಜಾರಾಗಿದ್ದೀನಿ. 45 ಲಕ್ಷನ ನಾವಿರೋದು ಅಂತ ನನಗೆ ಯೋಚನೆ. ನಾನು 55 ಲಕ್ಷ ಇದೆ ಅನ್ಕಂಡೆ. ಆದರೆ ಯಾವತ್ತೂ ಸರ್ಕಾರ ಮಾಡೋವಂಥ ಯೋಜನೆಗಳು ನಾವು ಒಪ್ಕೋಬೇಕು. 2 ಲಕ್ಷ ಜನ ಇದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದು, ಸುಮಾರು 1,60,000 ಆಯ್ತಪ್ಪ.
ಅಲ್ಲ, ಅವ್ರು ಹೇಳೋದು ಮನೆಗಳಿಗೆ ಹೋಗಿ ಇಲ್ಲ ಅಂತ ಆರೋಪ ಮಾಡ್ತಾರೆ.
ಮನೆಗಳಿಗೆ ಹೋಗಿಲ್ಲ ಅಂದರೆ ಹೆಂಗೆ ಬಂತು ರಿಸಲ್ಟು?
ಮನೆಯಲ್ಲೇ ಕುತ್ಕೊಂಡು ಮಾಡಿದ್ರಲ್ಲ, ಆಫೀಸಲ್ಲಿ ಕುತ್ಕೊಂಡು ಮಾಡಿದ್ದಾರೆ.
1,60,000 ಜನ ಟೀಚರ್ಸು ಇದರಲ್ಲಿ ಭಾಗವಹಿಸಿದ್ದು. ಟೀಚರ್ಸ್ ಬರೀ ಒಂದು ಸಮಾಜಕ್ಕೆ ಸೇರಿದವ್ರು ಇರ್ತಾರಾ? ಮೆಜಾರಿಟಿ ಆಫ್ the educateds ಯಾರು ಇರ್ತಾರೆ? ಓದ್ಕೊಂಡಿರೋರು ಯಾರು? ತಗೊಂಡ್ಲಿ ಅದನ್ನು. ಅವರೆಲ್ಲ ಸುಳ್ಳು ಬರೆಯೋಕ್ಕಾಗ್ತದಾ? ಟೀಚರ್ಸ್ ಮಾಡಿರೋದು 1,60,000.
ಆಮೇಲೆ 10 ವರ್ಷ ಹಳೇದಲ್ಲ ಸರ್, 10
ಯಾವ್ದು 10 ವರ್ಷ
2015ರಲ್ಲಿ ಆಗಿದ್ದಾರೆ ಸರ್.
ವರ್ಷ ಹಳೇದಾಗೋದು.
ಸರ್? 10 ವರ್ಷ ಹಳೇದು ಅದನ್ನು ಪ್ರಪೋರ್ಷನೇಟಾಗಿ ತಗೋಬೇಕು ಸರ್.
ಅಂದ್ರೆ ಇವತ್ತು ಅಪ್ಡೇಟ್ ಆಗಿಲ್ಲ ಅಂತ.
ಸ್ವಾತಂತ್ರ್ಯ ಸಿಗಕ್ಕೆ ಮುಂಚೆ ಇದನ್ನ ಮಾಡಿದ್ದಿದ್ದು, ಸೆನ್ಸಸ್ ಮಾಡಿದ್ದಿದ್ದು, ಜಾತಿ ಗಣತಿ ಏನು ನಾವು ಮಾಡಿದ್ದೀವಿ ಅಂತ ಖುಷಿ ಪಡಬೇಕು. ಈ ರಾಜ್ಯದ ಜನ ಎಷ್ಟು ಜನ ಯಾರಿದ್ದಾರೆ, ನಮ್ಮ ಅಣ್ತಮ್ಮಗಳು ಲಿಂಗಾಯತರು ಎಷ್ಟು ಜನ ಇದ್ದಾರೆ, ನಮ್ಮ ದಲಿತರು ನಮ್ಮ ಬ್ರದರ್ಸ್ ಎಷ್ಟು ಜನ ಇದ್ದಾರೆ, ಒಕ್ಕಲಿಗರು ನಮ್ಮ ಬ್ರದರ್ಸ್ ಎಷ್ಟು ಜನ ಇದ್ದಾರೆ, ಕುರುಬರು ಎಷ್ಟು ಜನ ಇದ್ದಾರೆ, ಮೈನಾರಿಟೀಸ್ ಎಷ್ಟು ಜನ ಇದ್ದಾರೆ ಅಂತ ಕರೆಕ್ಟಾಗಿ ಕರಾರುವಕ್ಕಾಗಿ ಸಿಕ್ಕಿರೋದು. 95% ಇದು ಸಕ್ಸಸ್ ಆಗಿದೆ. ಅಂದರೆ 95% ಈ ನಾಡಿನ ಜನತೆ ಈ ಜಾತಿ ಜನತೆ ಗಣತಿಯ ವರದಿ ಕೆಳಗಡೆ ಬಂದಿದ್ದಾರೆ. ಎಲ್ರಿಗೂ ಖುಷಿ ಇದೆ. ಈ ಥರ ಈ ಕ್ಷುಲ್ಲಕ ಆರೋಪಗಳು ಮಾಡೋಕ್ಕೆ ಯೋಗ್ಯತೆ ಇಲ್ಲ. ಯಾರು ಮಾಡಿದ್ರೆ ಅವ್ರ ಬಗ್ಗೆ ಒಳ್ಳೆ ಮಾತಾಡೋಕ್ಕೂ ಯೋಗ್ಯತೆ ಇಲ್ಲ ಅಂದರೆ ಅವ್ರಿಗೆ ಅವರೇ ಕ್ವಶನ್ ಕೇಳಕ್ಕೋಬೇಕು.
ಸಿದ್ದರಾಮಯ್ಯನವರು 5 ಯೋಜನೆಗಳು ಈ ನಾಡಿನ ಬಡ ಜನತೆಗೆ ಕೊಟ್ಟಾಗ 60,000 ಕೊಟ್ಟು ಅದಕ್ಕೂ ಹಿಂಗೆ ಕುಹಕ ಆಡಿದ್ರು. ಅದಕ್ಕೆ ಮುಂಚೆ ಯಾಕೆ ಕೊಟ್ಟಿರಲಿಲ್ಲ BJP ಅವ್ರು? ಹಂಗಂದ್ರೆ JDS ಅವ್ರು ಯಾಕೆ ಕೊಟ್ಟಿರಲಿಲ್ಲ? ಕೊಟ್ಟಿದ ತಕ್ಷಣ ಹೊಟ್ಟೆ ಉರಿ ಎತ್ಕೊಬಿಡ್ತು, ಜನಗಳು ಸೋಮಾರಿ ಆಗ್ಬಿಡ್ತಾರೆ. 2 ತಿಂಗಳು ಮಾತ್ರ ನಡೀತದೆ, MP election ತನಕ ನಡೀತದೆ. ಇವಾಗ ತನಕ ನಡೀತಾ ಅಲ್ವಾ? 2 ವರ್ಷ ಆಯಿತು, ಯಾವುದಾದ್ರೂ ಒಂದೇ ಒಂದು ಯೋಜನೆ ನಿಲ್ಲಿಸಿದೀವ ನಾವು? ಅದೇ ಥರ ಜಾತಿ ಗಣತಿ ಜನಗಳು ಎಲ್ಲ ಖುಷಿ ಇದ್ದಾರೆ. ನನ್ನ ಪ್ರಕಾರ ಈ ಜಾತಿ ಇನ್ನೂ 17ನೇ ತಾರೀಕು ಡಿಸ್ಕಷನ್ ಇದೆ. ಬಟ್ ನನ್ನ ವೈಯಕ್ತಿಕ ಅಭಿಪ್ರಾಯ ಇದು ಕರೆಕ್ಟಾಗಿದೆ. ಈ ನಾಡಿನ ಜನತೆ ಯಾವ್ಯಾವ ಜನ ಎಷ್ಟೆಷ್ಟು ಇದ್ದಾರೆ ಅಂತ ಹೇಳಿ ಇದು ಕರೆಕ್ಟಾಗಿ ವರದಿ ಬಂದಿದೆ, ಇದು ಸರಿ ಇದೆ ಅನ್ನೋದು ನನ್ನ ಏನು
ಒಪ್ಪಿಗೆ ಸಿಗುತ್ತಾ ಸರ್? ಒಪ್ಪಿಗೆ ಸಿಗುತ್ತಾ ಸರ್? ಅದಕ್ಕೆ ಒಪ್ಪಿಗೆ ಸಿಗುತ್ತಾ ನಿಮ್ಮ ಈ ಸೆಷನ್ ಅಲ್ಲಿ? ಅದೇ
ನನಗೆ ಗೊತ್ತಿಲ್ಲ, ನನ್ನ ವೈಯಕ್ತಿಕ ಅಭಿಪ್ರಾಯ ನಾನು ಹೇಳ್ತೀನಿ. 17ನೇ ತಾರೀಕು ಮತ್ತೆ ವಿಶೇಷ ಇದಿಟ್ಟಿದ್ದೀವಿ ನಾವು, ಕ್ಯಾಬಿನೆಟ್ ಇಟ್ಟಿದ್ದೀವಿ. ಆ ಕ್ಯಾಬಿನೆಟಲ್ಲಿ ಬೇರೆ ಯಾವುದೂ ಸಬ್ಜೆಕ್ಟ್ಸ್ ಇಲ್ಲ, ಬರೀ ಜಾತಿ ಗಣತಿ ಬಗ್ಗೆ ಮಾತ್ರ ನಮ್ಮದು ಡಿಸ್ಕಷನ್ ಇದೆ. ಎಲ್ಲ ನನ್ನ ಪ್ರಕಾರ ಎಲ್ಲ ಮಂತ್ರಿಗಳಿಗೆ ಸಮಾಧಾನ ಆಗುವಂಥ ವಿಚಾರ ಇದು. ಅದಕ್ಕೆ ಮುಂಚೆ ಗೊತ್ತಿರಲಿಲ್ಲ, ಭಾಳ ಕಮ್ಮಿ ಮಾಡಿಬಿಟ್ಟಿದ್ದಾರೆ ಅದು ಇದು ಅಂತ ಹೇಳ್ತಾ ಇದ್ರು. ಇದು ನೋಡಿದ್ರೆ ಏನಿವತ್ತು ನಮ್ಮ ಜಾತಿ ಗಣತಿ ವರದಿ ಏನಿದೆ ಅದು ಸರಿ ಇದೆ ಅಂತ ಹೇಳಿ ನಾನು ಮುಂಚೆನೇ ಹೇಳಿದ್ನಲ್ಲ, ನಾನು ನೆನ್ಸ್ಕೊಂಡಿದ್ದೆ ಕುರುಬರು 55 ಲಕ್ಷ ಜನ ಇದ್ದಾರೆ ಅಂತ. ಆದರೆ ಅಲ್ಲಿ ನೋಡಿದ್ರೆ 44 ಲಕ್ಷ ಜನ ಇದ್ದಾರೆ. ಒಪ್ಕೊಬೇಕಾಗ್ತದೆ, ನಾನು ಒಪ್ಕೊಬೇಕಾಗ್ತದೆ, ನೀವು ಒಪ್ಕೊಬೇಕಾಗ್ತದೆ, ಎಲ್ಲರೂ ಒಪ್ಕೊಬೇಕಾಗ್ತದೆ. ರಾಜಕೀಯ ಮಾಡೋಕೆ ಹೋಗ್ಬಾರ್ದು, ರಾಜಕಾರಣ ಮಾಡೋಕೆ ಹೋಗ್ಬಾರ್ದು.
ಅದಕ್ಕೆ ಪ್ರಸ್ತುತ ಅಲ್ವಾ?
ಸರ್, ನೀವು ಓದಿ ತಿಳ್ಕೊಂಡಿರೋದು ಅಥವಾ ಯಾರಾದ್ರು ಕೇಳಿರೋದು? ನಿಮಗೆ ನಿಮಗೆ
ಇಲ್ಲ, ನಾನು ಓದ್ತಾ ಇದ್ದೆ, ಸ್ವಲ್ಪ ಸ್ವಲ್ಪ ಓದ್ತಾ ಇದ್ದೀನಿ. ನಾನು ಇರಲಿಲ್ಲ, ಎಲ್ಲ ಸಚಿವರಿಗೂ ಓದ್ಲಿಕ್ಕೆ ಕೊಟ್ಟಿದ್ದಾರೆ.
ಎಲ್ಲ ಸಚಿವರಿಗೂ ಓದೋದಕ್ಕೆ ಕೊಟ್ಟಿರೋದು.
17ನೇ ತಾರೀಕು ಇದ್ರ ಬಗ್ಗೆ ನಮ್ಮ ಇನ್ನೊಂದು ವಿಶೇಷವಾದ ಕ್ಯಾಬಿನೆಟ್ ಕರೆದಿದ್ದೀವಿ, ಸಚಿವ ಸಂಪುಟ ಸಭೆ ಕರೆದಿದ್ದೀವಿ. ಅದರಲ್ಲಿ ಡಿಸ್ಕಷನ್ ಆಗಿ ಅವರ ಅಭಿಪ್ರಾಯಗಳು ಹೇಳ್ತಾರೆ. ನಾನು ಇನ್ನು ಪೂರ್ತಿ ಪ್ರಮಾಣವಾಗಿ ಓದಿಲ್ಲ, ಪೂರ್ತಿ ಪ್ರಮಾಣವಾಗಿ ಓದ್ಮೇಲೆ ನಾನು ನನ್ನ ಅಭಿಪ್ರಾಯ ಕೊಡ್ತೀನಿ. ಎಲ್ಲರೂ ಓಕೆ ಮಾಡಿದ್ಮೇಲೆ ಇದು ಸೆಷನ್ನಲ್ಲಿಟ್ಟು ನಾವು ಪಾಸ್ ಮಾಡ್ತೀವಿ.